ನಮಸ್ಕಾರ ನಮಸ್ಕಾರ. ದೀಪು ವೀರು ಇವತ್ತ ಹೊಳೆಮ್ಮ ದೇವಿ ಗುಡಿಗೆ ಬಂದ ನೋಡ್ರಿ. ಈ ಗುಡಿ ವಿಶೇಷತೆ ಏನಪ್ಪ ಅಂತಂದ್ರೆ, ಅಲ್ಲಿ ಗುಡಿ ಬಾಜುಕನ ಅಂಗಡಿ, ಗುಡಿ ಒಳಗೆ ಅನ್ಕೋರಿ, ಅಂಗಡಿಗಳು ಹಚ್ಚಿರ್ತಾರೆ. ಅಲ್ಲೇ ಕಲ್ಲುಪ್ಪು ಕೊಡ್ತಾರೆ ಕೇಳಿದ್ರೆ. ಆ ಕಲ್ಲುಪ್ಪು ತೊಗೊಂಡು ಬಂದು ಈ ಹೊಳಿ ನೀರೊಳಗೆ ಕಲಸಿ ಹಚ್ಕೊಂಡು, ಮೈಗೆಲ್ಲ ಹಚ್ಕೊಂಡು ಅದ ಹೊಳೆಯೊಳಗೆ ಸ್ನಾನ ಮಾಡಿದ್ರೆ ಮತ್ತು ಉಳ್ದಿದ್ದು ಉಪ್ಪು ತೊಗೊಂಡು ನಾಗಪ್ಪನ ಕಟ್ಟಿಗೆ ಹಾಕಿದ್ರೆ ನಮ್ಮ ಸ್ಕಿನ್ ಇನ್ಫೆಕ್ಷನ್ ಅಂದ್ರೆ ಚಿಬ್ಬು, ತದ್ದು ಮತ್ತು ಏನಾರ ಸಣ್ಣ ಸಣ್ಣ ಇನ್ಫೆಕ್ಷನ್ ಇರ್ತಾವಲ್ರಿ, ಅದೆಲ್ಲ ಕಡಿಮೆ ಆಕೈತೆ ಅನ್ನೋದು ಇಲ್ಲಿ ನಂಬಿಕೆ ಐತ್ರಿ. ಗುಡಿ ಮಾತ್ರ ಭಾಳ ಅಂದ್ರೆ ಭಾಳ ವಿಶಾಲವಾಗೈತಿ, ಪ್ರಶಾಂತವಾಗೈತಿ, ಭಾಳ ಚಂದ ಐತ್ರಿ. ನಮ್ಮ ಎಲ್ಲಮ್ಮ ಗುಡ್ದಾಗ ನಾವು ಹೆಂಗೆ ಭಂಡಾರ ಹಚ್ಕೋತೇವಲ್ರಿ ಹೆಚ್ಚಾಗಿ, ಹಂಗೆ ಈ ದೇವಿಗೂ ಭಂಡಾರನ ಭಂಡಾರ ಪ್ರಿಯಳದಾಳ್ರಿ. ಮತ್ತು ನಮಗೂ ಭಂಡಾರನ ಕೊಡ್ತಾರೆ ರೀ ಅವ್ರು ಹಚ್ಕೊಳಕ್ಕೆ. ಆಮೇಲೆ ಇಲ್ಲಿ ಹೆಚ್ಚಾನೆಚ್ಚು ವಿಡಿಯೋ ಮತ್ತು ಫೋಟೋ ತೆಗ್ಯಾಕ ಪರ್ಮಿಷನ್ ಕೊಡಂಗಿಲ್ಲ ಅಂತ್ರಿ. ನಾನು ಪರ್ಮಿಷನ್ ಕೊಡಂಗಿಲ್ಲ ಅಂತ ಅಂಜ್ಕೊಂತ ಅಂಜ್ಕೊಂತ ವಿಡಿಯೋ ಮಾಡಾಕತ್ತಿದ್ದೆ ರೀ. ಆದ್ರೆ ಅಲ್ಲಿ ಸ್ವಾಮಿಗಳು ಪಾಪ ನಾ ವಿಡಿಯೋ ಮಾಡೋದಕ್ಕೆ ಅವರ ಸ್ವಲ್ಪ ಜಾಗ ಮಾಡಿಕೊಟ್ಟು, ದೇವಿ ಚೆನ್ನಾಗಿ ವಿಡಿಯೋ ಮಾಡ್ಕೋರಿ ಅಂತ ಹೇಳಿ ಪರ್ಮಿಷನ್ ಕೊಟ್ಟರಿ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಮತ್ತು ದೇವಿ ಮೂರ್ತಿ ಅಂತೂ ಹಿಂಗೆ ಐತ್ರಲ್ರಿ, ಅಪ್ಪ ದೇವಿ ಈಗ ಎದ್ದು ಬರ್ತಾಳೇನೋ ಅಂತ ಅನ್ಸಾಕತ್ತಿತ್ರಿ. ಅಷ್ಟು ಚಂದದಾಳ್ರಿ ಅವ್ವ. ಇದು ಪ್ರವಾಹ ಬಂದಿದ್ದು ಇಸ್ವಿ ಹಾಕ್ಯಾರ ನೋಡ್ರಿ ಗುಡಿ ಮೇಲೆ. ಇದು ಎರಡು ಸಾವಿರದ ಐದರಾಗ ರೀ, ಕೆಳಗಿಂದ ಹತ್ತೊಂಬತ್ತು ನೂರ ಎಂಬತ್ಮೂರರಾಗ ಇಲ್ಲಿ ಮಠ ಬಂದೈತ್ರಿ ಗುಡಿ ಅರ್ಧ ಮಠ. ಮತ್ತು ಎರಡು ಸಾವಿರದ ಹತ್ತೊಂಬತ್ತರಾಗಂತೂ ಫುಲ್ ಬಂದಿತ್ತು ರೀ, ಅಲ್ಲಿ ಮಠನೂ ಬಂದಿತ್ತು ನೀರು. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ.